Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನೀವು ನೋಡ್ತಾ ಇರೋದು ನಮ್ಮೂರಿನ ನೀಲೇಶ್ವರ ದೇವಸ್ಥಾನ. ಸೋಮವಾರ ಆಗಿರೋದ್ರಿಂದ ಇಲ್ಲಿಗೆ ಬಂದಿದ್ವಿ. ನೋಡಿ ಎಷ್ಟೊಂದು ನೀರು ತುಂಬಿದೆ ಅಂತ, ತುಂಬ ಚೆನ್ನಾಗಿ ಕಾಣಿಸ್ತಿದೆ.
ಈ ಕೆರೆಯ ವಿಶೇಷತೆ ಏನಂದರೆ, ಸರಿಸುಮಾರು ಅಂದರೆ ಒಂದು ಅಂದಾಜು 15ರಿಂದ 20 ಊರುಗಳ ಗಣೇಶ ಮೂರ್ತಿಯನ್ನು ಇಲ್ಲಿ ವಿಸರ್ಜನೆ ಮಾಡ್ತಾರೆ. ಸೊ ಈ ವರ್ಷ ಅಂತೂ ತುಂಬ ನೀರು ತುಂಬಿದೆ. ಪ್ರತಿ ವರ್ಷವೂ ಕೂಡ ಅಷ್ಟೇ ಹೀಗೆ ನೀರು ತುಂಬಿರುತ್ತೆ. ಯಾಕಂದರೆ ಜಸ್ಟ್ ಮಳೆಗಾಲ ಮುಗಿತಾ ಇದ್ದ ಹಾಗೆ, ಅಂದರೆ ಮಳೆಗಾಲ ಇರುವಾಗಲೇ ಗಣೇಶ ಹಬ್ಬ ಬರುತ್ತಲ್ವ, ಹಾಗಾಗಿ ಇಲ್ಲಿ ತುಂಬ ನೀರು ತುಂಬಿರುತ್ತೆ. ಸೊ ನಾವು ಚಿಕ್ಕವರಿದ್ದಾಗಲಿಂದ ಇಲ್ಲೇ ಗಣಪತಿ ವಿಸರ್ಜನೆ ಮಾಡೋದನ್ನು ನೋಡ್ಕೊಂಡು ಬಂದಿದ್ದೀವಿ. ಬಟ್ ಮದುವೆ ಆದಮೇಲೆ ಸ್ವಲ್ಪ ಕಮ್ಮಿ, ಅಂದರೆ ಪ್ರತಿ ವರ್ಷವೂ ಬರೋಕ್ಕಾಗಲ್ಲ ಗಣೇಶ ಹಬ್ಬಕ್ಕೆ. ಬಟ್ ಆವಾಗ ಮದುವೆಗಿಂತ ಮುಂಚೆ ಎಲ್ಲ ಸೊ ಪ್ರತಿ ವರ್ಷವೂ ಕೂಡ ಮಿಸ್ ಮಾಡ್ತಾ ಇರಲಿಲ್ಲ. ಸೊ ಇದೇ ಕೆರೆಯಲ್ಲಿ ತುಂಬ ಜನ ಗಣಪತಿಯನ್ನು ಮುಳುಗಿಸ್ತಾರೆ, ಎಲ್ಲ ಕಾಸ್ಟವರು ಕೂಡ ಅಷ್ಟೇ. ಹಾಗೆಯೇ ಇಲ್ಲಿ ಸುತ್ತಲೂ ಜನ ನಿಂತ್ಕೊಂಡಿರ್ತಾರೆ ಗಣಪತಿ ವಿಸರ್ಜನೆ ಮಾಡೋದನ್ನು ನೋಡೋಕ್ಕೆ. ತುಂಬ ಚೆನ್ನಾಗಿರುತ್ತೆ ಎಲ್ಲರೂ ನಿಂತ್ಕೊಂಡು ನೋಡೋಕ್ಕೆ. ಇದು ನಮ್ಮ ಅಜ್ಜ ಆಗಿರ್ಬೋದು, ಹಾಗೆಯೇ ನಮ್ಮಪ್ಪ ಕೂಡ ಅಷ್ಟೇ ತುಂಬ ವರ್ಷಗಳಿಂದ ಗಣೇಶ ಮೂರ್ತಿಯನ್ನು ಹೊತ್ಕೊಂಡು ಹೋಗಿ ಹೊತ್ಕೊಂಡು ಬರ್ತಿದ್ರು. ಆಮೇಲೆ ಇದೇ ಕೆರೆಯಲ್ಲಿ ವಿಸರ್ಜನೆ ಮಾಡ್ತಿದ್ರು. ಸೊ ನೋಡಿದಾಗ ನನಗೆ ಅದೆಲ್ಲ ನೆನಪಾಯಿತು, ನಮ್ಮಪ್ಪ ಗಣೇಶ ಮೂರ್ತಿಯನ್ನು ಇಲ್ಲಿ ಮುಳುಗಿಸೋದೆಲ್ಲ. ಸೊ ಆ ಈಶ್ವರ ಕೆರೆಯಲ್ಲಿ ಈಶ್ವರ ದೇವಸ್ಥಾನ ಇದೆ, ಹಾಗಾಗಿ ಅದಕ್ಕೆ ಈಶ್ವರ ಕೆರೆ ಅಂತ ಕರೀತಾರೆ. ಸೊ ನಾವೀಗ ಹೋಗಿ ಮನೆಗೆ ಬಂದ್ವಿ. ಇಲ್ಲಿ ನೋಡ್ತಿರ್ಬೋದು ಗನ್ವಿತಾ ಮತ್ತು ಕಾಶ್ವಿ ಇಬ್ಬರು ಕೂಡ ಅಷ್ಟೇ ಮನೆ ಒಳಗೆ ಬರಲ್ಲ, ಅವರು ಇದೇ ಗದ್ದೆಯಲ್ಲಿ ಆಡ್ತಾ ಇರ್ತಾರೆ ಯಾವಾಗಲೂ ಕೂಡ.
ಏಯ್.
ಇವತ್ತು ಮನೆಯಲ್ಲಿ ತಕ್ಕಡೆ ಸೊಪ್ಪಿನ ಪಲ್ಯ. ಇದು ನಾನು ಈ ವರ್ಷ ತಿಂದಿರಲಿಲ್ಲ, ಹಾಗಾಗಿ ಈಗ ತೆಗಿತಾ ಇರೋದು. ನೋಡಿ, ಈ ಥರ ಅಂದರೆ ಎಳೆ ಇದ್ದಾಗೆ ಇದನ್ನು ತೆಗಿಬೇಕು. ಹೂವಾದ್ಮೇಲೆ ತೆಗೆದ್ರೆ ಟೇಸ್ಟ್ ಆಗಿರಲ್ಲ. ಇದ್ರ ಪಲ್ಯ ಒಂಥರ ಚೆನ್ನಾಗಿರುತ್ತೆ, ಸ್ವಲ್ಪ ಚಗುರು ಚಗುರಾಗಿರುತ್ತೆ. ನೋಡಿ ತುಂಬ ಚೆನ್ನಾಗಿದೆ. ಈ ಥರ ಕಟ್ ಮಾಡೋಕ್ಕೆ ಬರಬೇಕು, ಎಳೆ ಇರುತ್ತಲ್ವ. ಸೊ ಈ ಥರ ನೀಟಾಗಿ ಕಟ್ ಮಾಡೋಕ್ಕೆ ಬಂದರೆ ಅದು ಎಳೆ ಇದೆ ಅಂತ ಅರ್ಥ. ನಮ್ಮ ಹಳೆ ಮನೆ ಇತ್ತಲ್ವ, ಅಲ್ಲಿ ತುಂಬ ಜಾಸ್ತಿ ಇತ್ತು ನಮ್ಮ ಹಿತ್ತಲೊಳಗೇನೆ. ಇಲ್ಲಿ ಸ್ವಲ್ಪ ಕಮ್ಮಿ ಇದೆ ಹೊಸ ಮನೆ ಹತ್ರ.
ಇಲ್ಲಿ ನೋಡಿ, ತುಂಬ ಎಳೆಯಾಗಿದೆ ಈ ಕಡೆ. ಸೊ ಇದನ್ನೆಲ್ಲ ತೆಗಿಬೇಕು ಇವಾಗ. ಇಲ್ಲಿ ನೋಡಿ, ತುಂಬೆ ಹೂವಾಗಿದೆ. ಸೊ ತುಂಬೆ
ಇಷ್ಟೇ ತೆಗೆದಿದ್ದೀನಿ, ಇದನ್ನು ಇವಾಗ ಪಲ್ಯ ಮಾಡಬೇಕು.
ಸೊ ತಕಡೆ ಸೊಪ್ಪಿನ ಪಲ್ಯ ಮಾಡಿ ಊಟ ಕೂಡ ಮಾಡಾಯಿತು. ತುಂಬ ರುಚಿಯಾಗಿತ್ತು. ಬಟ್ ನನಗೆ ವಿಡಿಯೋ ಮಾಡೋಕ್ಕೆ ಮರೆತೇ ಹೋಯಿತು. ಸೊ ದಯವಿಟ್ಟು ಕ್ಷಮಿಸಿ, ಇನ್ನೊಂದು ಸಲ ನಾನು ವಿಡಿಯೋ ಮಾಡಿ ತೋರಿಸ್ತೀನಿ ಯಾವ ಥರ ಮಾಡೋದು ಅಂತ ಅಂದ್ಬಿಟ್ಟು. ಹಾಗೆಯೇ ಇದನ್ನು ಮೀಶೋದಲ್ಲಿ ತೊಗೊಂಡಿದ್ದು. ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗೆ ಆಟ ಆಡೋಕ್ಕೆ. ಕಲರನ್ನು ಕಂಡುಹಿಡಿಯುವುದು ಮತ್ತು ಅವರೇ ಜೋಡಿಸಿ ಆಟ ಎಲ್ಲ ಆಡ್ಬೋದು. ಸೊ ಹಾಗಾಗಿ ಇದನ್ನು ತೊಗೊಂಡಿದ್ದೆ ಮೀಶೋದಲ್ಲಿ. ಸೊ ತುಂಬ ಕಡಿಮೆ ಬೆಲೆಗಿದೆ, 300 ರುಪೀಸ್ ಒಳಗಡೆನೇ ಏನೋ ಇತ್ತು. ಹಾಗೆಯೇ ಸ್ವಲ್ಪ ಹೊತ್ತು ನಾನು ಮತ್ತು ನನ್ನ ತಂಗಿ ಆಟ ಆಡಿದ್ವಿ ಮಧ್ಯಾಹ್ನ ವಾಲಿಬಾಲನ್ನು. ಟೋಟಲಾಗಿ ಅಮ್ಮನ ಮನೆಯಲ್ಲಿ ಇವಾಗ ಮೂರು ಮಕ್ಕಳಿದ್ರು. ಅಂದರೆ ನನ್ನ ತಮ್ಮನ ಫಸ್ಟ್ ಮಗ ಅವನು ಕೂಡ ಅಷ್ಟೇ, 2 ವರ್ಷದ 2-3 ತಿಂಗಳೇನೋ ಅಷ್ಟೇ ಅವನಿಗೆ. ಹಾಗೆಯೇ ಕಾಶ್ವಿಗೂ ಕೂಡ ಅಷ್ಟೇ, ಅವಳು ಚಿಕ್ಕವಳು, 1 ವರ್ಷದ 4 ತಿಂಗಳು. ಹಾಗೆಯೇ ಇನ್ನೊಂದು ಮಗು ಇವಾಗ ಹೊಸದಾಗಿ ಹುಟ್ಟಿರೋದು. ಸೊ ಎಲ್ರಿಗೂ ಮೇಂಟೈನ್ ಮಾಡಬೇಕಂದ್ರೆ ನಿಜವಾಗೂ ಕಷ್ಟ ಆಗೋಯಿತು. ಮನೆಯಲ್ಲಿ ಎಷ್ಟು ಜನ ಇದ್ದರೂ ಸಾಲಲ್ಲ ಅಲ್ವಾ? ಸೊ ಒಂದು ಮಕ್ಕಳಿದ್ರೇ ಎಷ್ಟೊಂದು ಜನ ಬೇಕಾಗತ್ತೆ ಬಾಳಂತನಕ್ಕೆ. ಹಾಗೆಯೇ 2-3 ಮಕ್ಕಳಂದರೆ ನಿಜವಾಗೂ ತುಂಬ ಕಷ್ಟ ಆಗುತ್ತೆ. ನಮಗಂತೂ ತಲೆ ಕೆಟ್ಟೋಗ್ಬಿಟ್ಟಿತ್ತು. ಒಂದು ಮಕ್ಕಳಿಗೆ ಮೇಂಟೈನ್ ಮಾಡುವಷ್ಟರಲ್ಲಿ ಇನ್ನೊಂದು ಮಕ್ಕಳು, ಇನ್ನೊಬ್ಬರು ಅಳೋರು, ಇನ್ನೊಬ್ಬರು ಉಚ್ಚೆ ಮಾಡ್ಕೊಳ್ಳೋರು, ಸಂಡಾಸ್ ಮಾಡ್ಕೊಳ್ಳೋರು, ಆ ಥರ ಎಲ್ಲ ಇತ್ತು. ಸೊ ಎಲ್ರಿಗೂ ಸ್ನಾನ ಮಾಡಿಸಿ ಅದು ಇದು ಅಂದರೆ ತುಂಬ ಕೆಲಸ ಆಗೋಗ್ಬಿಟ್ಟಿತ್ತು. ಸೊ ಅಮ್ಮ ಇಲ್ಲಿ ಬಾಳಂತಿ ಕಡಿ ಅಂತ ಮಾಡ್ತಾರೆ ನಮ್ಮ ಕಡೆ, ಅದನ್ನು ರೆಡಿ ಮಾಡ್ತಾ ಇದ್ದಾರೆ. ಅಂದರೆ ಬಾಳಂತನ ಆದಮೇಲೆ ಕೊಡೋ ಸಾಂಬಾರು ಒಂಥರ ಅರಿಶಿನ ಕಲರ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮೆಣಸಿನಕಾಳು, ನೇಗಿಲು ಮುಳ್ಳು, ಇನ್ನು ತೆಂಗಿನಕಾಯಿ ಅದೆಲ್ಲ ಹಾಕಿ ಮಾಡ್ತಾರೆ ನಮ್ಮ ಸೈಡಲ್ಲಿ. ಒಂದೊಂದು ಕಡೆ ಬಾಳಂತನ ಒಂದೊಂದು ಥರ ಇರುತ್ತೆ ನೋಡಿ. ಹುರಿದು ಆಮೇಲೆ ಅದನ್ನು ಮಿಕ್ಸಿಗೆ ಹಾಕಿ ಬೇಯಿಸಿದ್ರೆ ಆಯಿತು. ಒಂದು ಟೊಮೆಟೊ ಬೇಕಾದ್ರೆ ಹಾಕ್ಬೋದು, ಚಿಕ್ಕದು ಬೇಕಂದರೆ. ಸೊ ಆ ಥರ ಮಾಡಿ ಕೊಡ್ತಾರೆ. ಇನ್ನೊಂದು ಸಲ ಬೇಕಾದರೆ ಡೀಟೇಲಾಗಿ ಹಾಕ್ತೀನಿ ನಾನು. ಹಾಗೆಯೇ ತುಂಬ ದಿನಗಳಿಂದ ನನ್ನ ದೊಡ್ಡಪ್ಪನ ಮಗಳು ಕರಿತಾ ಇದ್ಲು, ಮನೆಗೆ ಬಂದೋಗು ಬಂದೋಗು ಅಂತ. ಹಾಗಾಗಿ ಈವ್ನಿಂಗ್ ಟೈಮಲ್ಲಿ ಒಂದು ರೌಂಡ್ ಹೋಗಿ ಬರೋಣ ಅಂತ ಬಂದ್ವಿ. ಇವಾಗ ನಾನು, ನನ್ನ ತಂಗಿ, ಹಾಗೆಯೇ ನನ್ನ ತಮ್ಮನ ಮಗ ಮತ್ತು ನನ್ನ ಮಗಳು, ಸೊ 4 ಜನ ಸೇರಿ ಬಂದ್ವಿ. ಹಾಗೆಯೇ ಇವ್ರ ಮನೆಯಲ್ಲಿ ಒಂದು ಕ್ಯೂಟ್ ಆಗಿರುವಂತಹ ಡಾಗ್ ಇತ್ತು, ಅದರ ಹೆಸರು ಚಾರ್ಲಿ ಅಂತೆ. ನನ್ನ ಮಗಳು ಮತ್ತು ನನ್ನ ತಮ್ಮನ ಮಗ ಇಬ್ಬರೂ ಸೇರಿ ಎಷ್ಟು ಆಟ ಆಡಿದಾರಂದರೆ ನಿಜವಾಗ್ಲೂ ನಾವು ಕೂಡ ಅಷ್ಟೇ ತುಂಬ ನಕ್ಕಿದ್ವಿ. ಓಕೆ, ಹಾಂ, ಆಡು ಕಾಶ ಆಡು.
ಏ ಮುತ್ತು.
ಹಾಗೆಯೇ ಸ್ವಲ್ಪ ಹೊತ್ತು ಕೂತು ಮಾತಾಡಿ ಆಮೇಲೆ ಟೀ ಎಲ್ಲ ಕುಡಿದು ಮನೆಗೆ ಹೊರಟ್ವಿ. ಸೊ ಇವತ್ತಿನ ವಿಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye.